ಹೃದಯದ ಶಸ್ತ್ರಚಿಕಿತ್ಸೆ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದಾರೆ ಸರ್.
ಅನುಮಾನನ ಎಲ್ಲಿ ತೋರಿಸ್ಬೇಕು? ನನ್ನ ಅನುಮಾನ ಬಗೆಹರಿಸೋದು ಹೇಗೆ? ಯಾಕೆ ಬಗೆಹರಿಸ್ಬೇಕು ನಾನು? ನೆನ್ನೆ ಡಾಕ್ಟರ್ ಮಂಜುನಾಥ್ ಅವರು ಸ್ಪಷ್ಟೀಕರಣ ಅವರೇ ಕೊಟ್ಟಿದ್ದಾರೆ, ನಾನು ಹೇಳೋದಲ್ಲ. ಹದಿಮೂರು ವರ್ಷ ಓದಿರ್ತಕ್ಕಂಥ ವೈದ್ಯನಿಗೇನೆ ಇವತ್ತು ವೈದ್ಯಕೀಯ ರಂಗದಲ್ಲಿ ಯಾವ ರೀತಿ ಅದು ಬೆಳೆದಿದೆ ವೈದ್ಯಕೀಯ ರಂಗ ಅಂತಕ್ಕಂಥದ್ದು ಟೆಕ್ನಾಲಜಿನಲ್ಲಿ, ಅದನ್ನು ಕಲ್ತ್ಕೋಬೇಕಾದ್ರೆ ಡಾಕ್ಟ್ರುಗಳಿಗೆ ಹದಿಮೂರು ವರ್ಷ ಬೇಕು ಅಂತ ನೆನ್ನೆ ಡಾಕ್ಟರ್ ಮಂಜುನಾಥ್ ಹೇಳಿದ್ದಾರೆ. ಪಾಪ ಇವ್ರು ನಮ್ಮ ನಮ್ಮ ಹಳೆ ಸ್ನೇಹಿತ, ಅವನ ಹೆಸರು ಹೇಳೋದು ಬೇಡ. ಬೆಳಗಿನ ಜಾವ ನಾಲ್ಕು ಗಂಟೆವರೆಗೆ ಚುನಾವಣೆ ಹತ್ತು ದಿನ ನಡೆಸಿದ್ದೀನಿ ಅವನು ಎಮ್ ಎಲ್ ಎ ಮಾಡಬೇಕಾದ್ರೆ. ಹತ್ತು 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 ದಿನ ಬೆಳಗ್ಗೆ ನಾಲ್ಕು ಗಂಟೆವರೆಗೆ. ಇವತ್ತು ಪಾಪ ನನ್ನ ಆರೋಗ್ಯದಲ್ಲಿ ನಾನು ಡ್ರಾ ಮಾಡಿದ್ದೀನಿ, ಅವ್ರಿಗೇನು ತೊಂದರೆನೇ ಇಲ್ಲ ಅಂತ ಸರ್ಟಿಫಿಕೇಟ್ ಕೊಟ್ಬಿಟ್ಟು ಇವನು ಯಾವ ಡಾಕ್ಟ್ರ್ ಅಂತ ಗೊತ್ತಿಲ್ಲ.
ಸರ್, ದೇವೇಗೌಡರು ಅವ್ರ ಅಳಿಮೈಯನ್ನ ಬಿಜೆಪಿಯಿಂದ ನಿಲ್ಸಿದ್ದಾರೆ, ಏನ್ ಬೇರೆ ಬೇರೆ ಆಗ್ಬಿಟ್ಟಿದ್ದಾರೆ, ಈ ನಾಟಕ ಯಾಕೆ ಅಂತ ಸಿದ್ದರಾಮಯ್ಯ
ಅದೇ ರಾಜಕೀಯ ಸ್ಟ್ರಾಟಜಿನಣ್ಣ, ಇವತ್ತಿನ ಚುನಾವಣೆಯ ರಾಜಕೀಯ ಸ್ಟ್ರಾಟಜಿನೇ ಅಲ್ಲಿರ್ತಕ್ಕಂಥದ್ದು. ಇವ್ರಿಗೆ ಯಾಕೆ ಭಯ ಶುರು ಆಯಿತು? ದೇವೇಗೌಡರ ಎಳಿಯ ತೆನೆವತ್ ಸಿಂಬಲಲ್ಲಾದರೂ ನಿಲ್ತಾರೆ, ಕಮಲದಲ್ಲಾದರೂ ನಿಲ್ತಾರೆ, ಎರಡು ಪಕ್ಷ ಮೈತ್ರಿ ಆಗಿದೆ. ಇವ್ರಿಗೆ ಯಾಕಾದ್ರೂ ಚಿಂತನೆ, ಇವ್ರಿಗೆ ಯಾಕೆ ಆತಂಕ?
ಈ ನಾಟಕ ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ ಸರ್ ವೇದಿಕೆ ಮೇಲೆ.
ನಾಟಕನ ಓಪನ್ ಆಗಿ ಆಗ್ತಾ ಇರೋದಲ್ವ ಇದು, ರಾಜಕಾರಣದ ತೀರ್ಮಾನಗಳಿದು, ರಾಜಕಾರಣದ ತೀರ್ಮಾನಗಳು. ಅದರಿಂದ ಅವರ ಹೇಳಿಕೆಗಳಿಗೆಲ್ಲ ಉತ್ತರ ಕೊಡಬೇಕಾಗಿದೆ.
ಸರ್, ಭೇಟಿ ಈಗ ಸಕ್ಸಸ್ ಆಗಿದೆ ಸರ್.